ಸುದೀಪಣ್ಣ.
ಸರ್, ದೇವ್ರ ಬಗ್ಗೆ ಮಾತಾಡೋಕ್ಕಾಗುತ್ತಾ?
ಹ್ಞೂ.
ಪದಗಳೇ ಸಿಗಲ್ಲ ಸರ್. ವರ ಕೊಡೋ ದೇವರು ಸರ್ ಅವರು. ಯಾವತ್ತೂ ಆ ಊರು ಹೆಚ್ಚು ಇವ್ರು ಕಮ್ಮಿ ಅಂತ ನೋಡಿಲ್ಲ ಸರ್, ಎಲ್ಲರೂ ಸಮಾನವಾಗಿ ನೋಡಿದ್ದಾರೆ.
ಹ್ಞೂ. ಹ್ಞೂ.
ಅದ್ಭುತವಾದಂಥ ವ್ಯಕ್ತಿ, ನ್ಯಾಯಮೂರ್ತಿ. ನಮ್ಮಂಥ ಬಡ ಕಲಾವಿದರಿಗಂತೂ ಸ್ಫೂರ್ತಿ, ದಾರಿದೀಪ.
ಹ್ಞೂ.
ಎಂಥ ಕ್ಷಣದಲ್ಲಿ ಬೇಕಾದ್ರೂ ನಿನ್ನ ಜೊತೆ ನಾನು ಇದ್ದೀನಿ ಅಂತ ಹೇಳೋವಂಥ ಒಂದು ಗುಣ,
ಹ್ಞೂ.
ಆತ್ಮಸ್ಥೈರ್ಯನ ಚೆನ್ನಾಗಿ ತುಂಬ್ತಾರೆ.
ಹ್ಞೂ.
ನಾವು ಹೇಗೆ ಆಡಬೇಕು ಅಂತ ಕ್ಯೂ ಕೊಡ್ತಾರೆ, ಪ್ರೀತಿ ಕೊಡ್ತಾರೆ, ನಗ್ತಾರೆ, ನಗಿಸ್ತಾರೆ.
ಹ್ಞೂ.
ನಾನು ಮಾಡಿದ ಕಾಮಿಡಿಗೆ ಒಂದು ಟರ್ನಿಂಗ್ ಅಂತ ಕೊಟ್ಟು ನನ್ನ ಎಕ್ಸ್ಟ್ರೀಮ್ ಕಾಮಿಡಿ ಮಾಡೋಂಗೆ ಮಾಡಿ ಸುದೀಪಣ್ಣನ ಇಡೀ ಸೀಸನ್ ನಗಿಸಿ ನನ್ನ ಕೈಲಿ ಕೊಡೋಕ್ಕೇನೂ ಇಲ್ಲ ಸರ್.
ಹ್ಞೂ.
ಸುದೀಪಣ್ಣಗೆ ನಗು ಕೊಟ್ಟಿದ್ದೀನಿ ಸರ್, ಅಷ್ಟೇ.
ಹ್ಞೂ.
ಏನಾದರೂ ಕೊಡಬೇಕು, ಗಿಫ್ಟ್ ಕೊಡಬೇಕು ಅಂತಂದರೆ ನಮ್ಮ ಹತ್ರ ಏನೂ ಇಲ್ಲ.
ಹ್ಞೂ. ನಗು ಕೊಟ್ಟಿದ್ದೀರ.
ಆದರೆ ಸುದೀಪಣ್ಣಗೂ ಕೊಟ್ಟಿದ್ದೀನಿ ಸರ್ ನಗು, ನಗುವನ್ನು ಉಡುಗೊರೆ ಕೊಟ್ಟಿದ್ದೀನಿ.
ಹೌದು.
ನಕ್ಕಿದರೆ ಖುಷಿಯಾಗುತ್ತೆ. ಒಬ್ಬ ಮಹಾನ್ ವ್ಯಕ್ತಿ ನಗಿಸಿರೋ ಒಂದು ಹೆಮ್ಮೆ ನನಗಿದೆ. ನಾನು ಗೆದ್ದಿದ್ದೀನಿ ಸರ್.
ಅದು.